ऐगिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति हेशिति कण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्।
ವೀಕ್ಷಕರಿಗೆ ನಮಸ್ಕಾರ. ನಿಮ್ಮ ಮೆಚ್ಚಿನ V four news T V ಇಪ್ಪತ್ತು ವರ್ಷಗಳನ್ನು ಪೂರೈಸುತ್ತಿರುವಂಥ ಸಂದರ್ಭದಲ್ಲಿ ವಿಶೇಷವಾದಂಥ ಕಾರ್ಯಕ್ರಮಗಳ ಸರಣಿ ಬರ್ತಾ ಇದೆ. ಅದರಲ್ಲಿ ಬಹಳ ಮುಖ್ಯವಾಗಿರುವಂಥ ಒಂದು ಕಾರ್ಯಕ್ರಮ ಅದು ದಿವ್ಯ ದೇಗುಲ ವಿತ್ ಭಾಸ್ಕರ್ ರೈ ಕುಕ್ಕುವಳ್ಳಿ. ಕರಾವಳಿ ಕರ್ನಾಟಕದ ಬೇರೆ ಬೇರೆ ಪವಿತ್ರ ಕ್ಷೇತ್ರಗಳನ್ನು ಸಂದರ್ಶಿಸಿ ಅಲ್ಲಿಯ ಮಾಹಿತಿಗಳನ್ನು ಮತ್ತು ಅಲ್ಲಿ ನಡೆಯುತ್ತಿರುವಂಥ ವಿದ್ಯಮಾನಗಳ ಬಗ್ಗೆ ಸಂಪೂರ್ಣವಾದಂಥ ಪರಿಚಯವನ್ನು ಕೊಡುವಂತಹ ಕಾರ್ಯಕ್ರಮ ಇದು. ನನ್ನ ಜೊತೆ ನೀವು ಬರಬೇಕು. ಪಾವನ ಪರಿಸರದಲ್ಲಿ ಭಕ್ತಿ, ಶ್ರದ್ಧೆ ಮತ್ತು ಭಾವನೆಗಳಿಗೆ ಬಲವಾದಂತಹ ಫಲ ಕೊಡುವಂತಹ ಸಾನ್ನಿಧ್ಯದ ದರ್ಶನವನ್ನು ಮಾಡೋಣ ಬನ್ನಿ. ವಿ ಫೋರ್ ನ್ಯೂಸ್ನಲ್ಲಿ ಇನ್ನು ಮುಂದೆ ನಿಮಗಾಗಿ ದಿವ್ಯ ದೇಗುಲ ವಿತ್ ಭಾಸ್ಕರ್ ರೈ ಕುಕ್ಕುವಳ್ಳಿ. ನನ್ನೊಂದಿಗೆ ನೀವು ಇರ್ತೀರಂತ ನಂಬಿದ್ದೇನೆ. ನಮಸ್ಕಾರ.
ಬೋಳಾರದ ಕ್ಷೇತ್ರುಡಾನಿ ಮಾರಿಯಮ್ಮನ ರೂಪೊಡು ಬಲತ ಉಂಗುಸ್ಟು ನೂರ್ದು ನೆಲೆಯಾಯನ ಬೋಳಾರದ.
ವೀಕ್ಷಕರಿಗೆ ನಮಸ್ಕಾರ. ನಮ್ಮೆಲ್ಲ ಪ್ರಿಯ ವೀಕ್ಷಕರಿಗೆ ಶರನ್ನವರಾತ್ರಿಯ ಶುಭಾಶಯಗಳು. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ಆ ತಾಯಿ ಶಕ್ತಿರೂಪಿಣಿಯಾಗಿ ಜಗತ್ತನ್ನು ಪರಿಪಾಲಿಸ್ತಾ ಇರತಕ್ಕಂಥದ್ದನ್ನು ನಾವೆಲ್ಲ ನಂಬಿರುವಂಥದ್ದು. ಎಲ್ಲೆಡೆ ಶಕ್ತಿಯ ಆರಾಧನೆ ನಡೆಯುವಂಥ ಒಂದು ಪರ್ವಕಾಲ ಯಾವುದು ಅಂತ ಕೇಳಿದರೆ ಅದು ನವರಾತ್ರಿ ಉತ್ಸವ, ಮಹಾನವಮಿ ಅಂತ ಹೇಳ್ತೇವೆ, ಶರನ್ನವರಾತ್ರಿ ಅಂತ ಹೇಳ್ತೇವೆ. ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಇದೊಂದು ದಸರಾ ಹಬ್ಬ. ದಶಹರ, ಹತ್ತು ಹಗಲು ಒಂಬತ್ತು ರಾತ್ರಿಗಳ ಒಂದು ವಿಶೇಷವಾದಂತಹ ಹಬ್ಬ ಶರನ್ನವರಾತ್ರಿ. ಬಹಳ ಪ್ರಮುಖವಾಗಿ ಮೂರು ಶಕ್ತಿಗಳಾಗಿ ಆ ದೇವಿಯನ್ನು ನಾವು ನಂಬುತ್ತಾ ಇದ್ದೇವೆ: ಮಹಾಗೌರಿ, ಮಹಾಲಕ್ಷ್ಮಿ ಮತ್ತು ಮಹಾಸರಸ್ವತಿ. ಮಹಾಗೌರಿಯಾಗಿ ಆ ಮಹಾತಾಯಿ ವಿಷ್ಣುಮಾಯೆಯಾಗಿ ಮಧುಕೈಟಭರನ್ನು ವಧೆ ವಧೆ ಮಾಡುವಂಥದ್ದು, ಮಹಾಲಕ್ಷ್ಮಿಯಾಗಿ ಅಷ್ಟಭುಜೆಯಾಗಿ ಮಹಿಷಾಸುರನನ್ನು ಮರ್ದಿಸುವಂಥದ್ದು, ಆಮೇಲೆ ಮಹಾಸರಸ್ವತಿಯಾಗಿ ಶುಂಭಾಸುರ, ನಿಶುಂಭ, ರಕ್ತಬೀಜ, ಚಂಡಮುಂಡ ಮೊದಲಾದ ದಾನ ಧನುಜರನ್ನು ನಾಶ ಮಾಡಿ ಲೋಕಕ್ಕೆ ಶಾಂತಿಯನ್ನು ಕೊಡುವಂಥದ್ದು. ದುರ್ಗಾ ದುರ್ಗತಿ ವಿನಾಶಿನಿ ಅಂತ ಒಂದು ಮಾತುಂಟು.
ದುರಿತಗಳನ್ನು ನಾಶ ಮಾಡುವಂತಹ ಮಹಾತಾಯಿಯಾಗಿ, ಶಕ್ತಿ ಸ್ವರೂಪಿಣಿಯಾಗಿ ಆ ಜಗದಂಬೆ ಇಡೀ ಲೋಕವನ್ನು ಪರಿಪಾಲಿಸ್ತಾ ಇದ್ದಾಳೆ ಅಂತ ನಂಬಿದೆ, ನಾವು ನಂಬಿದ್ದೇವೆ. ದೇವಿ ಸಪ್ತಶತಿ ಅಂದರೆ ಏಳ್ನೂರು ಶ್ಲೋಕಗಳುಳ್ಳಂತಹ ದೇವಿ ಭಾಗವತದಲ್ಲಿ ಆ ದೇವಿಯ ಮಹಾನ್ ಲೀಲೆಗಳನ್ನು ಕೊಂಡಾಡಿದ್ದಾರೆ. ಅದರಲ್ಲಿ ಕೂಡ ನವದುರ್ಗಾರಾಧನೆ ನಡೆಯುತ್ತಾ ಇರುವಂಥ ಸನ್ನಿವೇಶ ಇದು. ಪ್ರತಿ ದಿವಸ ಕೂಡ ಒಂದೊಂದು ಶಕ್ತಿ ರೂಪಿಣಿಯಾಗಿ ಆ ತಾಯಿಯನ್ನು ನಾವು ಆರಾಧನೆ ಮಾಡಿಕೊಂಡು ಬರ್ತೇವೆ. ಈ ನವದುರ್ಗೆಯರ ಆರಾಧನೆ ಕೂಡ ಬೇರೆ ಬೇರೆ ಕಡೆ ನಮ್ಮ ರಾಷ್ಟ್ರಾದ್ಯಂತ ನಡೆಯುತ್ತದೆ. ಅದರಲ್ಲಿ ಕೂಡ ಮಂಗಳೂರಿನಲ್ಲಿ ವಿಶೇಷವಾಗಿ ಮಂಗಳೂರು ದಸರಾ ಎನ್ನುವಂಥ ಒಂದು ಹಬ್ಬದ ಆಚರಣೆ ಬಹಳ ಹಿಂದಿನಿಂದಲೂ ನಡೀತಾ ಬಂದು ಇದೀಗ ಅಲ್ಲಿ ನವದುರ್ಗ ಪ್ರತಿಷ್ಠೆಯನ್ನು ಮಾಡಿ ಪೂಜೆ ಮಾಡುವಂಥದ್ದು ಆಗ್ತಾ ಇದೆ ಕುದ್ರೋಳಿಯ ಶ್ರೀ ಗೋಕರ್ಣನಾಥನ ಸನ್ನಿಧಿಯಲ್ಲಿ. ಅದರ ಜೊತೆಗೆ ಮಹಾಲಕ್ಷ್ಮೀ ದೇವಸ್ಥಾನ ಉಚ್ಚಿಲದಲ್ಲಿ ಕೂಡ ನವದುರ್ಗೆಯರ ಒಂದು ಸ್ಥಾಪನೆ ಆಗ್ತಾ ಇದೆ. ಪುತ್ತೂರಿನಲ್ಲಿ ನವದುರ್ಗಾ ಆರಾಧನೆ ಇದೆ. ಹೀಗೆ ಬೇರೆ ಬೇರೆ ಕಡೆ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಬೇರೆ ಬೇರೆ ಶಕ್ತಿ ಸ್ಥಳಗಳಲ್ಲಿ, ದೇವಿ ದೇವಸ್ಥಾನಗಳಲ್ಲಿ ಈ ನವರಾತ್ರಿ ಉತ್ಸವ ಹೇಗೆ ವಿಶೇಷವಾಗಿ ನಡೆಯುತ್ತದೆ ಎನ್ನುವುದನ್ನು ನಾವು ನೋಡ್ತಾ ಬರಬೇಕು. ಅದಕ್ಕೆ ಬೇಕಾಗಿ ವಿಶೇಷವಾದಂಥ ದಸರಾ ಸಂಭ್ರಮ ಕಾರ್ಯಕ್ರಮವನ್ನು V four News ನಿಮಗೆ ಅರ್ಪಿಸ್ತಾ ಇರುವಂಥದ್ದು. ಈಗ ನಾನಿರುವಂಥ ಪ್ರದೇಶ ಯಾವುದು ಅಂತ ಕೇಳಿದರೆ ಹಳೆಯ ಕೋಟೆ ಬೋಳಾರದಲ್ಲಿರುವಂತಹ ಶ್ರೀ ಮಾರಿಯಮ್ಮ ಮಹಿಷಮರ್ದಿನಿ ದೇವಸ್ಥಾನ. ಮಾರಿಯಮ್ಮ ದೇವಿ ಆಕೆ ಕಳೆದ ಒಂದು ಒಂದೂವರೆ ಸಾವಿರ ವರ್ಷಗಳಿಂದ ಇಲ್ಲಿ ಆರಾಧನೆ ಮಾಡಿಕೊಂಡು ಬರ್ತಾ ಇರತಕ್ಕಂಥ ಒಂದು ಶಕ್ತಿ. ಮಹಿಷಮರ್ದಿನಿ ಸ್ವರೂಪಿಯಾಗಿ ಅವಳಿಲ್ಲಿದ್ದಾಳೆ. ಅಂದರೆ ಮಹಿಷಾಸುರನ ಮರ್ದನದ ಮೂಲಕವಾಗಿ ಲೋಕಕ್ಕೆ ಶಾಂತಿಯನ್ನು ಒದಗಿಸಿದಂತಹ ಮಹಾತಾಯಿ ಮಾರಿಯಮ್ಮ ಆಗಿ ನಮಗೆ ಬರುವಂಥ ಎಲ್ಲ ದುರಿತಗಳನ್ನು, ದುರ್ಗತಿಗಳನ್ನು ವಿನಾಶ ಮಾಡುತ್ತಾಳೆ ಎನ್ನುವುದು ಇದರ ತಾತ್ಪರ್ಯ. ಈ ಹಳೆ ಕೋಟೆ ಎನ್ನುವಂಥದ್ದು ಇಲ್ಲಿ ಸಮುದ್ರದ ಬದಿಯಲ್ಲಿ ಇರತಕ್ಕಂಥ ಒಂದು ಪ್ರದೇಶ ಬೋಳಾರದಲ್ಲಿ. ಕಳೆದ ಒಂದೂವರೆ ಸಾವಿರ ವರ್ಷಗಳ ಹಿಂದೆ ಇಕ್ಕೇರಿ ಸಂಸ್ಥಾನದವರ ಒಂದು ಅಧಿಪತ್ಯಕ್ಕೆ ಒಳಪಟ್ಟಂತಹ ಈ ಪ್ರದೇಶದಲ್ಲಿ ಮಹಾ ಮಾರಿಯಮ್ಮ ಬಂದು ನೆಲೆಸಿದ್ದಾಳೆ ಅಂತ ನಂಬಿದ್ದಾರೆ. ಅನಂತರ ಅನೇಕ ತಲೆಮಾರುಗಳಲ್ಲಿ ರಾಜರುಗಳ ಆಡಳಿತದಲ್ಲಿಯೂ ಕೂಡ ಈ ದೇವಿಯ ಆರಾಧನೆ ನಡೆಯುತ್ತಾ ಇತ್ತು. ಮಂಗಳೂರಿನಲ್ಲಿ ಇರುವಂಥ ಹಳೆಕೋಟೆ ನಮ್ಮ ಹನುಮಂತ ದೇವಸ್ಥಾನ ಇರ್ಬೋದು, ಇಲ್ಲಿ ಮಂಗಳಾದೇವಿ ದೇವಸ್ಥಾನ ಇರ್ಬೋದು, ಮತ್ತು ಈ ಮಾರಿಯಮ್ಮ ದೇವಸ್ಥಾನ, ಉರ್ವಬೋಳೂರಿನ ಮಾರಿಯಮ್ಮ ದೇವಸ್ಥಾನ, ಇದೆಲ್ಲ ಒಂದಕ್ಕೊಂದು ಅನ್ಯೋನ್ಯವಾಗಿ ಸಂಪರ್ಕ ಇರತಕ್ಕಂತಹ ಪ್ರದೇಶಗಳು. ಹಾಗಾಗಿ ಈ ವಿಶೇಷವಾದಂತಹ ಎರಡು ಸಾವಿರದ ಇಪ್ಪತ್ತೈದನೆಯ ದಸರಾ ಉತ್ಸವದಲ್ಲಿ ಈ ಎಲ್ಲ ಕ್ಷೇತ್ರಗಳಲ್ಲಿ ನಡೆಯುವಂತಹ ಧಾರ್ಮಿಕ ಉತ್ಸವಗಳು, ಒಂಬತ್ತು ದಿವಸಗಳ ಪೂಜೆ ಪುನಸ್ಕಾರಗಳು, ಅವಭೃತ ಸ್ನಾನ, ರಥೋತ್ಸವ ಇತ್ಯಾದಿಗಳನ್ನು ನೋಡುವಂಥ ಒಂದು ಅವಕಾಶ ವಿ ಫೋರ್ ಮೀಡಿಯಾದ ಅಥವಾ ವಿ ಫೋರ್ ನ್ಯೂಸಿನ ಈ ಎಲ್ಲ ವೀಕ್ಷಕರಿಗೆ ನಮ್ಮ ಚಾನಲ್ ನೀಡ್ತಾ ಇದೆ. ಹಾಗಾಗಿ ಬನ್ನಿ, ಇವತ್ತು ಮೊತ್ತ ಮೊದಲಿಗೆ ಈ ಮಾರಿಯಮ್ಮ ದೇವಸ್ಥಾನದಲ್ಲಿ ನಡೆಯುವಂತಹ ವಿಶೇಷವಾದ ಶ್ರೀ ಶರನ್ನವರಾತ್ರಿ ಉತ್ಸವದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ ಬನ್ನಿ.